ನೀನು ಸರಿನಾ?
ನಿನಗೆ ಅವ್ನ್ ಕಂಪೇರ್ ಮಾಡ್ಕೊಂಡ್ರೆ ಅವ್ನ್ ಬೆಸ್ಟ್ ಕೊಟ್ಟಿದ್ದೀನಿ ನಡೆಯಲ್ಲ.
ಲೇ, ಯಾವ ಬೆಸ್ಟ್?
ಹನುಮಂತು ಅವರಿಗೋಸ್ಕರ ಆ್ಯಕ್ಚುಲಿ ಇವತ್ತು ಈಗ ತಾನೇ ಒಂದು ಪ್ರೋಮೋ ಬಿಟ್ಟಿದ್ದಾರೆ. ಇವತ್ತು ಈ ಫುಲ್ ಎಪಿಸೋಡು ಕೂಡ ನಾವು ನೋಡ್ತಾ ಇದ್ದೀವಿ. ನಿಜವಾಗ್ಲೂ ಇಲ್ಲಿ ಹನುಮಂತು ಯಾವ ಮಟ್ಟಿಗೆ ಈ ತ್ರಿವಿಕ್ರಮ್ಗಿಂತ ಗ್ರೇಟು ಅಂತ ಆ್ಯಕ್ಚುಲಿ ಮಂಜಣ್ಣ, ಉಗ್ರಂ ಮಂಜಣ್ಣ ತಿಳಿಸೋಕೆ ಪ್ರಯತ್ನವನ್ನ ಪಡ್ತಾನೆ. ಯಾವ ಮಟ್ಟಿಗೆ ಈ ಈ ತ್ರಿವಿಕ್ರಮ್ ಉರ್ಕೊಳ್ತಾನೆ ಅಂದರೆ, ಏನೋ ಹಾಂ ಏನೋ ವ್ಯಕ್ತಿತ್ವದ ಬಗ್ಗೆ ನೀನು ಮಾತಾಡ್ತೀಯಾ ನೀನು ಮಾತಾಡ್ತೀಯಾ ಅಂತ ಕೇಳ್ತಾನೆ. ಆ್ಯಕ್ಚುಲಿ ಇಲ್ಲಿ ಮಂಜಣ್ಣ, ಏಯ್ ವ್ಯಕ್ತಿತ್ವದಲ್ಲಿ ನಿನಗಿಂತ ಎಷ್ಟೋ ಕೈ ಮೇಲು ಕಣ ಹನುಮಂತು ಅಂತ ಆ್ಯಕ್ಚುಲಿ ಅವಾಜ್ಗಳನ್ನ ಹಾಕ್ತಾನೆ. ಯಪ್ಪ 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 ಯಪ್ಪ, ಇವತ್ತಿನ ಎಪಿಸೋಡ್ ನೋಡೋಕೆ ನಿಜವಾಗ್ಲೂ ಕೂಡ ನೆಕ್ಸ್ಟ್ ಲೆವೆಲ್ ಕ್ರೇಜ್ ಇರುತ್ತೆ ಆ್ಯಕ್ಚುಲಿ. ಇಲ್ಲಿ ಆನಂತರ ಇವನು ಹೇಳ್ತಾನೆ, ಏನೋ ವ್ಯಕ್ತಿತ್ವ ವ್ಯಕ್ತಿತ್ವ ಅಂತ ಇರ್ತಾನೆ. ವ್ಯಕ್ತಿತ್ವ ಮಾತ್ರ ಅಲ್ಲ, ಏನು ಟಾಸ್ಕ್ಗಳಿದೆ ಆ ಟಾಸ್ಕ್ಗಳಲ್ಲೂ ಕೂಡ ನಿನಗಿಂತ ತ್ರಿವಿಕ್ರಮ್, ನಿನಗಿಂತ Hanumanta ಒಂದು ಕೈ ಮೇಲು, ಅದಕ್ಕೇನೆ ಅವನನ್ನ ಆ್ಯಕ್ಚುಲಿ ಈ ಒಂದು ನಾಮಿನೇಷನಿಂದ ಪಾರ್ ಮಾಡ್ತಾ ಇದ್ದೀನಿ ಅಂದ್ಬಿಟ್ಟು. ಏನು ಯಪ್ಪ, ಎಲ್ಲರೂ ಸೈಲೆಂಟು. ಬಿಗ್ ಬಾಸಲ್ಲಿ ಇರ್ತಕ್ಕಂಥ ಒಂಬತ್ತು ಮಂದಿನೂ ಸೈಲೆಂಟಾಗಿ ಹೋಗ್ತಾರೆ. ಆ ನಂತರ ಇವರಿಬ್ಬರು ಜಗಳ ಹೋಗ್ತಾ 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 ಆ್ಯಕ್ಚುಲಿ ಇವ್ರು ಮೂರು ಜನ ಅಂದರೆ ರಜತ್ತು, ತ್ರಿವಿಕ್ರಮು, ಇಲ್ಲಿ ಮಂಜಣ್ಣ, ಮೂರು ಜನ ಹೋಗ್ತಾ ಇರ್ತಾರೆ. ಆ್ಯಕ್ಚುಲಿ ಇವನಿಗೆ ಯಾವ ಮಟ್ಟಿಗೆ ಉರಿದೋಗುತ್ತೆ ಅಂದರೆ ತ್ರಿವಿಕ್ರಮ್ಗೆ, ಏಯ್ ಹೋಗಲು ಆಯಿತು ಅಂತ ಅಂದ್ಕೊಂಡು ಏನು ಮಂಜಣ್ಣಂದು ಹಾವಭಾವ ಎಲ್ಲನೂ ಕೂಡ ಇದು ಮಾಡ್ತಾ ಇರ್ತಾನೆ. ಅದಕ್ಕೆ ಹೋಗಲು ಅಂತಾನೆ. ಆಯಿತು, thank you thank you so much ಅಂದ್ಕೊಂಡು ಆ್ಯಕ್ಚುಲಿ ಹೊರಟೋಗ್ತಾರೆ. ಎಸ್, ಇಲ್ಲಿ ಏನಪ್ಪ ಅಂತಂದರೆ ನಿಜವಾಗ್ಲೂ ಬಿಗ್ ಬಾಸ್ಗೆ ಮತ್ತೆ ಕಿಚ್ಚ ಸುದೀಪ್ ಅವ್ರಿಗೆ ಇವಾಗ ಇನ್ನೂ ಒಂದು ಜವಾಬ್ದಾರಿ ಜಾಸ್ತಿ ಆಯಿತು. ಯಾಕೆಂದರೆ ಒಳಗಡೆ ಇರ್ತಕ್ಕಂಥವ್ರೆ ಹನುಮಂತು ವ್ಯಕ್ತಿತ್ವದಲ್ಲಿ ಆಟ ಆಡೋದ್ರಲ್ಲಿ ಏ ತ್ರಿವಿಕ್ರಮ್ಗಿಂತ ಮಂಜಣ್ಣಗಿಂತ ರಜತ್ಗಿಂತ ಒಂದು ಕೈ ಮೇಲು ಅಂತ ಇಲ್ಲಿ ಅವರೇ ಒಪ್ಕೊಬಿಟ್ಟಿದ್ದಾರೆ. ಹಾಗೆ ಇಲ್ಲಿ ಮಂಜಣ್ಣ ಇನ್ನೊಂದು ಮಾತನ್ನು ಕೂಡ ಹೇಳ್ತಾನೆ, ನೀನು ಒಪ್ಕೊಂಡಿಲ್ಲ ಅಂದ್ರು ತ್ರಿವಿಕ್ರಮ್ ಹನುಮಂತು ಒಂದ್ ಕೈ ಮೇಲು ಅಂತ ಜನಗಳು ಹೊರಗಡೆಯಿಂದ ಓಟ್ ಹಾಕ್ತಾರಲ್ಲಪ್ಪ, ಅವರು ಸರಿಯಾಗಿ ಉತ್ತರ ಕೊಡ್ತಾರೆ ನೋಡುವಂತೆ ಕಳ್ಚ್ಕೋ ಅಂತ ಹೆಂಗೆ ಅವಾಜ್ಗಳನ್ನ ಹಾಕ್ತಾನೆ ಅಂತಂದ್ರೆ ನಿಜವಾಗ್ಲೂ ಹಂಗೆ ತಿರ್ಗೋಗ್ಬೇಕು. ಯಾವತ್ತೂ ಕೂಡ ಹನುಮಂತಂಗೋಸ್ಕರ ಈ ಲೆವೆಲ್ಗೆ ಅವಾಜ್ ಹಾಕಿರ್ಲಿಲ್ಲ. ಯಾಕೆಂದ್ರೆ ಈ ಮಂಜಣ್ಣ, ತ್ರಿವಿಕ್ರಮು, ರಜತ್ ಇವ್ರು ಮೂರು ಜನ ಒಂದು ರೀತಿ ಫ್ರೆಂಡ್ಶಿಪ್ಪನ್ನು ಕಾಪಾಡ್ಕೊಂಡಿದ್ರು. ಯಾಕೆ ಅಂತಂದ್ರೆ ನಾವು ಮೂರು ಜನ ಬರೋಣ ಟಾಪ್ ತ್ರೀಗೆ, ಟಾಪ್ ತ್ರೀ ಬಂದ್ಬಿಟ್ಟು ಉಳಿದಿರೋರು ಎಲ್ಲರೂ ಕೂಡ ಕಳಿಸ್ಬಿಡೋಣ, ನವರಂಗಿ ಆಟಗಳನ್ನು ಆಡ್ಬಿಟ್ಟು ಅಂತ ಅನ್ಕೊಂಡಿದ್ರು. ವಿಚಿತ್ರ ಅಂದ್ರೆ ಇವತ್ತು ಆ ತ್ರಿವಿಕ್ರಮು ಮತ್ತೆ ಮಂಜಣ್ಣನ ನಡುವೆ ನಡೆದಂಥದ್ರಲ್ಲಿ ಅವ್ರ ಬಣ್ಣ ಬಯಲಾಗೋಯ್ತು. ಯಾಕೆಂತಂದ್ರೆ ಅವರೇ ಒಪ್ಕೊಂಡ್ರು, ನಾವು ಆ ನಾಟಕಗಳನ್ನು ಆಡ್ತಾ ಇದ್ದೀವಿ, ಇಲ್ಲಿ ಹನುಮಂತನೇ ಎಲ್ರಿಗಿಂತ ಸ್ಟ್ರಾಂಗು ಅಂತ. ಎಸ್, ಅಂದಾಗೆ ನಮ್ಗನ್ನಿಸ್ತೈತೆ ಇದನ್ನೆಲ್ಲವನ್ನು ಕೂಡ ನೋಡಿದಾಗ ಫಿನಾಲೆ ಟಿಕೆಟು ಪಕ್ಕ ಹನುಮಂತಂಗೆ ಸಿಕ್ಕೇ ಸಿಗುತ್ತೆ ಅಂತ ಈಗ ನಮ್ಗನ್ನಿಸ್ತಾ ಇದೆ. ನೀವು ನೋಡುಗರಿಗೆ ಏನನ್ನಿಸ್ತಾ ಇದೆ ಕಮೆಂಟ್ ಮಾಡಿ.